ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಥೆಯ ಹೆಸರು ನರಿಗಳ ಉಪಾಯ. ಒಂದು ಕಾಡಿನಲ್ಲಿ ಆನೆ ಎಲ್ಲ ಪ್ರಾಣಿಗಳನ್ನು ಹಿಂಸಿಸ್ತಾ ಇರ್ತತೆ ಮತ್ತು ವಿನೋದ ಪಡ್ತಾ ಇರ್ತತೆ. ತನಗೆ ಸಿಕ್ಕ ಪ್ರಾಣಿಗಳನ್ನೆಲ್ಲ ಕೊಂದಾಕ್ತಾ ಇರ್ತತೆ, ಆನಂದದಿಂದ ಗರ್ವದಿಂದ ಮೆರಿತಾ ಇರ್ತತೆ. ಇದನ್ನೆಲ್ಲ ನೋಡ್ತಾ ಇದ್ದ ಕಾಡು ಪ್ರಾಣಿಗಳು ಒಂದು ನರಿ ವಿಚಾರ ಮಾಡುತ್ತೆ, ನಾವು ಹೇಗಾದರೂ ಮಾಡಿ ಈ ಆನೆಗೆ ಶಿಕ್ಷೆ ಕೊಡಬೇಕು, ಇಲ್ಲಾಂದರೆ ಇದು ನಮ್ಮನ್ನೆಲ್ಲ ಹಿಂಸಿಸುತ್ತೆ ಅಂತ ಒಂದು ಸಭೆ ಸೇರಿ ಎಲ್ಲ ಮಾತಾಡ್ತಾರೆ. ನರಿ ಆನೆ ಹತ್ರ ಹೋಗ್ಬಿಟ್ಟು ಹೇಳುತ್ತೆ, ಆನೆ, ನಮ್ಮ ಕಾಡಿನ ರಾಜ ಸತ್ತೋಗ್ಬಿಟ್ಟಿದ್ದಾರೆ, ನೀವೇ ನಮ್ಮ ಮುಂದೆ ರಾಜ ಆಗಬೇಕು ಅಂತ ನಮ್ಮೆಲ್ಲರ ಆಸೆ ಅಂತ ಹೇಳುತ್ತೆ. ಅದಕ್ಕೆ ಆನೆಗೆ ಫುಲ್ ಖುಷಿಯಾಗ್ಬಿಡುತ್ತೆ, ಹೆಮ್ಮೆನೂ ಆಗುತ್ತೆ. ಏ, ನಾನು ರಾಜ ಆಯಿತು, ನಾನು ರಾಜ ಆಗ್ತೀನಂತ ಒಪ್ಕೊಳುತ್ತೆ. ನಾ ಆಮೇಲೆ ನರಿಗಳೇನು ಮಾಡ್ತವೆ, ಆನೆ ಬರೋ ರೋಡಲ್ಲಿ ಒಂದು ಹೊಂಡವನ್ನು ತೋಡಿ ಮೇಲೆ ಸೊಪ್ಪು ಸೌದೆ ಇವನ್ನೆಲ್ಲ ಹಾಕಿ ಮುಚ್ಚಿರ್ತಾರೆ. ಆನೆಯನ್ನು ಕರೀತಾರೆ, ನೀವು ಈ ಸ್ಥಳಕ್ಕೆ ಬರಬೇಕು, ನಿಮ್ಮನ್ನು ಪಟ್ಟಾಭಿಷೇಕ ಮಾಡ್ತೀವಿ ಅಂತ ಹೇಳುತ್ತೆ. ನರಿ ಮಾತಿಗೆ ಆನೆ ಒಪ್ಪಿ ಗರ್ವದಿಂದ ನಡ್ಕೊಂಬರುತ್ತೆ. ಬಂದು ಆ ಹೊಂಡದಲ್ಲಿ ಜಾರಿ ಬಿದ್ದುಬಿಡುತ್ತೆ. ಕೂಡಲೇ ಎಲ್ಲ ಪ್ರಾಣಿಗಳು ಬಂದು ಸಿಕ್ಕಿದ ಕಲ್ಲೆಲ್ಲ ತಗೊಂಡು ಆನೆನ ಹೊಡೆದು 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 ಸಾಯಿಸ್ಬಿಡ್ತವೆ. ಈ ಕತೆ ನೀತಿ ಏನು ಹೇಳುತ್ತೆ ಅಂತಂದರೆ, ಉಪಾಯದಿಂದ ಎಂಥ ಕಷ್ಟದಲ್ಲಿದ್ದರೂ ಸಹ ಹೊರ ಬರಬಹುದು ಅಂತ ಹೇಳುತ್ತೆ. ಸೊ ಕತೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳು ಹಾಕಲಿಕ್ಕೆ ನಮ್ಮನ್ನು ಪ್ರೋತ್ಸಾಹ ಮಾಡಿ. Thank you.